ಎಸ್, ಇವತ್ತು ನಾವು sullia ದ ಮುಖ್ಯ ರಸ್ತೆಯಲ್ಲಿರುವಂಥ ಮೊಬೈಲ್ ಗ್ಯಾರೇಜ್ ಅನ್ನುವಂಥ ಮೊಬೈಲ್ ಶೋರೂಮಿಗೆ ಬಂದಿದ್ವಿ. ಯಾಕೆ ಬಂದಿದ್ದೀವಿ ಅಂತ ಹೇಳಿದರೆ, ಇವತ್ತು ಮೊಬೈಲ್ ಗ್ಯಾರೇಜಲ್ಲಿ ಒಂದು ಲಕ್ಕಿ ಕೂಪನ್ ಡ್ರಾ ನಡೀತದೆ. ಆ ಡ್ರಾ ಹೇಗೆ ನಡೀತದೆ, ಡ್ರಾ ಯಾರು ಮಾಡ್ತಾರೆ, ಸೊ ಆ ಡ್ರಾದಲ್ಲಿ ಯಾರು ವಿಜೇತರಾಗ್ತಾರೆ, ಬನ್ನಿ ಇದನ್ನು ತೋರಿಸ್ತೀನಿ. ಕಳೆದ ಅಂದರೆ ಜುಲೈ ಹದಿನೆಂಟರಂದು ಈ ಒಂದು ಮೊಬೈಲ್ ಗ್ಯಾರೇಜ್ ಮೊಬೈಲ್ ಶೋರೂಮ್ ಉದ್ಘಾಟನೆಗೊಂಡಿತ್ತು, ಅಂದರೆ ನವೀಕರಣಗೊಂಡು ಉದ್ಘಾಟನೆಗೊಂಡಿತ್ತು. ತದನಂತರ ಅಂದರೆ ಇವತ್ತಿಗೆ ಒಂದು ತಿಂಗಳು ಕಳೆಯಿತು. ಒಂದು ತಿಂಗಳು ನಿರಂತರವಾಗಿ ಬರುವಂಥ ಗ್ರಾಹಕರಿಗೆ ಕೂಪನನ್ನು ಕೊಡ್ತಾಯಿದ್ರು ಖರೀದಿಯ ಮೇಲೆ. ಆ ಕೂಪನನ್ನು ಇವತ್ತು ಡ್ರಾ ಮಾಡ್ತಾರೆ. ಬನ್ನಿ ಯಾವ ರೀತಿಯಾಗಿ ಡ್ರಾ ಮಾಡ್ತಾರೆ ಅನ್ನೋದನ್ನು ತಮಗೆ ತೋರಿಸ್ತೀವಿ. ಮತ್ತು ಯಾರೆಲ್ಲ ಅತಿಥಿಗಳು ಬರ್ತಾರೆ, ಯಾರು ಇದರಲ್ಲಿ ವಿಜೇತರಾಗ್ತಾರೆ, ಏನು ಐಫೋನ್ ತರ್ಟೀನ್ ಯಾರ ಪಾಲಿಗಾಗ್ತದೆ ಮತ್ತು ಗೋಲ್ಡ್ ಕಾಯಿನ್ ಯಾರ ಪಾಲಿಗಾಗ್ತದೆ ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಬನ್ನಿ ನೋಡ್ಕೊಂಡು ಬರೋಣ. ಮೊಬೈಲ್ ಗ್ಯಾರೇಜ್ ಒಳಗಡೆ ಬಂದಿದ್ದೀವಿ. ಇವತ್ತು ತಾವು ನೋಡ್ತಾ ಇದ್ದೀರಿ, ಕಳೆದ ಏನು ಜುಲೈ ಹದಿನೆಂಟರಿಂದ ಆರಂಭಗೊಂಡಂಥ ಈ ಒಂದು ಶೋರೂಮ್, ಮೊಬೈಲ್ ಶೋರೂಮ್ ಏನು ಜುಲೈ ಹದಿನೆಂಟರಂದು ಇದು ನವೀಕೃತಗೊಂಡು ಇದು ಶುಭಾರಂಭಗೊಂಡಿತ್ತು. ಅವತ್ತು ಕೂಡ ಕಾರ್ಯಕ್ರಮ ಇದೇ ರೀತಿಯ ಕಾರ್ಯಕ್ರಮವನ್ನು ತಮಗೆ ವೀಕ್ಷಿಸಿ ಅವಕಾಶವನ್ನು ಮಾಡಿಕೊಟ್ಟಿದ್ದೇವೆ. ಸೊ ಇವತ್ತು ಏನು ಅಂತ ಹೇಳಿದರೆ, ಕಳೆದ ಒಂದು ತಿಂಗಳಿನಿಂದ ಇಲ್ಲಿ ಖರೀದಿ ಮಾಡಿದಂಥ ಗ್ರಾಹಕರಿಗೆ ಇವರೊಂದು ಕೂಪನನ್ನು ಕೊಡ್ತಾ ಇದ್ರು. ಈ ರೀತಿಯ ಒಂದು ಕೂಪನ್, ಲಕ್ಕಿ ಕೂಪನ್ ಕೊಡ್ತಾ ಇದ್ರು. ಸೊ ಈ ಕೂಪನನ್ನು ಇವತ್ತು ಡ್ರಾ ಮಾಡ್ತಾ ಇದ್ದಾರೆ. ಅಂದರೆ ಜುಲೈ ಇಪ್ಪತ್ತು ಸಾರಿ ಆಗಸ್ಟ್ ಇಪ್ಪತ್ತರಂದು ಇವತ್ತು ಆ ಒಂದು ಕೂಪನ್ನ ಡ್ರಾ ಮಾಡ್ತಾರೆ. ಈ ಕೂಪನ್ ಈ ಕೂಪನಲ್ಲಿ ವಿಜೇತರಾದವರಿಗೆ ಫಸ್ಟ್ ಪ್ರೈಸ್ ಐಫೋನ್ ತರ್ಟೀನ್ ಕೊಡ್ತಾರೆ. ಸೊ ಹಾಗೆ ದ್ವಿತೀಯ ಬಹುಮಾನ ಒಂದು ಗೋಲ್ಡ್ ಕಾಯಿನ್ ಕೊಡ್ತಾರೆ. ಬನ್ನಿ ಈ ಒಂದು ಕೂಪನ್ ಡ್ರಾ ಕಾರ್ಯಕ್ರಮ ಹೇಗೆ ನಡೀತದೆ, ಅತಿಥಿಗಳು ಯಾರೆಲ್ಲ ಬರ್ತಾರೆ ಮತ್ತು ಯಾರು ಇದರಲ್ಲಿ ಅದೃಷ್ಟಶಾಲಿಗಳು ಅನ್ನೋದನ್ನು ಕೂಡ ತಮಗೆ ತೋರಿಸ್ತೀವಿ. ಹಾಗೆ ಬೇರೆ ಬೇರೆ ರೀತಿಯ ಮೊಬೈಲ್ಗಳು, ಹೊಸ ಹೊಸ ಮೊಬೈಲ್ಗಳು ಕೂಡ ಈ ಶೋರೂಮಲ್ಲಿ ಇವತ್ತು ನಮಗೆ ಸಿಗ್ತಾ ಇದೆ. ಗ್ರಾಹಕರು ಕೂಡ ಇಲ್ಲಿ ಬಹಳಷ್ಟು ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ.
ಹತ್ತು ವರ್ಷದಿಂದ ನಿರಂತರವಾಗಿ ತನ್ನ ಸೇವಾ ಮುಖಾಂತರ ಅವರು sullia ದಲ್ಲಿ ತೊಡಗಿಸಿಕೊಂಡಿದ್ದಾರೆ. ತುಂಬಾ ಸಂತೋಷ. ಬಹುಶಃ ಅದರ ಬಗ್ಗೆ ಒಂದಷ್ಟು ಪರಿಣಿತಿ ಪಡೆದವರು ಅವರು ಪಾಲುದಾರರ ಸಹೋದರರಿದ್ದಾರೆ. ಒಬ್ಬ ಯಾವುದೇ ವ್ಯವಹಾರವನ್ನು ಮಾಡುವಾಗ ಅದರ ಬಗ್ಗೆ ಪರಿಣಿತಿ ಪಡೆದು ಮಾಡಿದ್ರೆ ಸಕ್ಸಸ್ ಆಗ್ತದೆ ಅಂತ ಹೇಳೋದಕ್ಕೆ ಮೊಬೈಲ್ ಗ್ಯಾರೇಜು ಸಾಕ್ಷಿ. ಈಗ ಕೆಲವೊಂದು ಮೊಬೈಲ್ ಅಂಗಡಿ ಮಾಡೋದು ಫ್ಯಾಷನ್ ಆಗಿ ಹೋಗಿದೆ, ಎಲ್ಲರೂ ಮಾಡ್ತಾರೆ, ಆದ್ರೆ ಎಲ್ಲರೂ ಸಕ್ಸಸ್ ಆಗುದಿಲ್ಲ ಅಂತ ನನ್ನ ಅನಿಸಿಕೆ. ಸಕ್ಸಸ್ ಆಗುದು ಯಾಕೆ ಅಂತ ಹೇಳಿದ್ರೆ ಆ ಬಗ್ಗೆ ತಜ್ಞತೆ ಹೊಂದಿದ್ರೆ ಇವರಲ್ಲಿ ಸೇಲ್ಸು, ಸರ್ವಿಸು ಎಲ್ಲಕ್ಕಿಂತ ಹೆಚ್ಚಾಗಿ ಸರ್ವಿಸ್ ಚೆನ್ನಾಗಿದೆ ಅಂತ ಅನಿಸ್ತದೆ. ಸೇಲ್ಸು ಎಲ್ಲರೂ ಮಾಡ್ತಾರೆ, ಆನ್ಲೈನ್ ಅಲ್ಲಿ ಕೂಡ ತರಿಸ್ಕೊಡ್ಬೋದು. ಆದ್ರೆ ಈ ಸರ್ವಿಸ್ ಕೊಡುವ ಮುಖಾಂತರ ಇವರು ಮನೆ ಮಾತಾದದ್ದಕ್ಕೆ ನಮ್ಗೆ ಅತ್ಯಂತ ಸಂತೋಷ. ನಮ್ಮ ವರ್ತಕ ಸಂಘದ ಸದಸ್ಯರು ಕೂಡ ಹೌದು, ಆ ಬಗ್ಗೆ ನಮ್ಗೆ ಹೆಮ್ಮೆ ಇದೆ. ನಮ್ಗೆ ಮತ್ತೊಮ್ಮೆ ನಾನು ಈ ಉದ್ಘಾಟನೆಯ ಸಮಯದಲ್ಲಿ ಕೂಡ ಹೇಳಿದ್ದೇನೆ, ಮತ್ತೊಮ್ಮೆ ನಾನು ಗ್ರಾಹಕರಲ್ಲಿ ಮತ್ತು sullia ದ ನಾಗರಿಕರಲ್ಲಿ ವಿನಂತಿ, ನಾವು Local for vocal for local ಇದನ್ನು ನಾವು ಮಾಡಬೇಕು. ನಾವು ಯಾವಾಗಲೂ ಬೈ ಮಾಡುವಾಗ ನಮ್ಮ ಊರಿಂದ ಬೈ ಮಾಡಬೇಕು. ನಾವು ಹೆಚ್ಚಾಗಿ ಆನ್ಲೈನಲ್ಲಿ ತರಿಸಿಕೊಳ್ತೇವೆ ಐದು ಹತ್ತು ರೂಪಾಯಿಯ ಲಾಭಕ್ಕೋಸ್ಕರ. ಅದನ್ನು ನಿಲ್ಲಿಸಿ ನಾವು ನಮ್ಮ ಲೋಕಲ್ ಬೈ ಮಾಡಬೇಕು. ನಮ್ಮ ಕಷ್ಟ ಸುಖಕ್ಕೆ ಆಗ್ತಾರೆ. ನಾವೇನಾದರೂ ಕಾರ್ಯಕ್ರಮಗಳು ಮಾಡುವಾಗ ಅಥವಾ ಇಲ್ಲೇ ಏನಾದರೂ ಹೆಚ್ಚು ಕಡಿಮೆ ಆದಾಗ sullia ದ ಅಗತ್ಯತೆಯನ್ನು ಪೂರೈಸಲಿಕ್ಕೆ ವ್ಯಾಪಾರಿ ಬಂಧುಗಳು ನಾವು ಸೇರಿಕೊಳ್ತೇವೆ. ಈ ವ್ಯಾಪಾರಿ ಬಂಧುಗಳಿಗೆ ಪ್ರಯೋಜನ ಆಗುವಂತೆ ನಾವುಗಳು ಯಾವಾಗಾದರೂ ಬೈ ಮಾಡುವಾಗ ನಮ್ಮ ಊರಿನ ಪ್ರಾಡಕ್ಟ್ ಅನ್ನು ಬೈ ಮಾಡಬೇಕು. ಅದು ಎಲ್ಲ ಮೊಬೈಲಿಂದ ಹಿಡಿದು ಟೆಕ್ಸ್ಟೈಲಿಂದ ಹಿಡಿದು ಎಲ್ಲ ಫೀಲ್ಡ್ನಲ್ಲಿ ಇದೆ. ಸೊ ಈ ಕಾರಣಕ್ಕೆ ಮೊಬೈಲ್ ಗ್ಯಾರೇಜಿನ ಪಾಲುದಾರರಿಗೆ ನಾನು ಶುಭಾಶಯಗಳನ್ನು ಹೇಳ್ತೇನೆ. ನಿಮ್ಮ ಕೆಲಸದಿಂದ, ನಿಮ್ಮ ಸರ್ವಿಸ್ನಿಂದಾಗಿ ಹತ್ತು ಮಂದಿಗೆ ಉದ್ಯೋಗ ಕೊಟ್ಟಿದ್ದೀರಾ, ನೀವು sullia ದವರಿಗೆ ಉದ್ಯೋಗ ಕೊಟ್ಟಿದ್ದೀರಾ, ತಜ್ಞರನ್ನು ಇಟ್ಟುಕೊಂಡಿದ್ದೀರಾ, ಸೇಲ್ಸ್ ಮತ್ತು ಸರ್ವಿಸಲ್ಲಿ ನೀವು ತುಂಬಾ ಮುಂದೆ ಬರ್ತಾ ಇದ್ದೀರಾ. ವೇದಿಕೆಯಲ್ಲಿರುವ ನಿಮ್ಮ ಹಿರಿಯರು, ನಮ್ಮ ಊರಿನವರು, ಆ ಬಗ್ಗೆ ನಮಗೆ ತುಂಬಾ ಹೆಮ್ಮೆ ಇದೆ. ನಿಮ್ಮ ಪಿತಾಶ್ರೀಯವರು, ನಿಮ್ಮ ಮೊಬೈಲ್ ರಿಟೇಲರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು, ನಮ್ಮ ವರ್ತಕ ಸಂಘದ ಕಾರ್ಯದರ್ಶಿಯು ಕೂಡ ರೆಹಮಾನ್ ಅವರು. ಇದು ನಮಗೆ ಒಂದಷ್ಟು ಮಾಧ್ಯಮದವರಿಂದ ನೀವು ಬೆಳಕಿಗೆ ಬಂದಿದ್ದೀರಾ, ನಿಮ್ಮ ಒಳ್ಳೆತನವನ್ನು ಅವರು ಹೇಳಿದ್ದಾರೆ. ನಾವು ವರ್ತಕ ಸಂಘದಲ್ಲಿ ನಿಮ್ಮ ಬಗ್ಗೆ ಒಳ್ಳೆ ಅಭಿಪ್ರಾಯವನ್ನು ಹೊಂದಿದ್ದೇವೆ. ಈ ಮೊಬೈಲ್ ಗ್ಯಾರೇಜಿಗೆ ನಾವು ಶುಭ ಹಾರೈಸಿದವರೊಂದಿಗೆ ಇವತ್ತು ಏನು ಅದರಲ್ಲಿ ಆದ ಕಸ್ಟಮರ್ ಒಂದು ತಿಂಗಳಲ್ಲಿ ಸಾವಿರಾರು ಕಸ್ಟಮರ್ನ ಒಂದು ರಿಸಿಪ್ಟ್ ಕಾಣ್ತಾ ಇದೆ. ಇದರ ಅರ್ಥ ಒಂದಷ್ಟು ಮಂದಿ ಇಲ್ಲಿಗೆ ಬಂದು ಹೋಗಿದ್ದಾರೆ. ಸೊ ಈ ಕಾರಣಕ್ಕೆ ನಿಮಗೆ ಮತ್ತೊಮ್ಮೆ ಶುಭ ಹಾರೈಸ್ತೇನೆ. ಯಾರು ವಿನ್ನರ್ ಆಗ್ತಾರೆ ಅವರಿಗೆ ಅವರ ನಸೀಬೊಳ್ಳೆ ಇದೆ. ಬಹುಶಃ ತಿಂಗಳು ತಿಂಗಳು ಇದು ನಿರಂತರವಾಗಿ ನಡೆಯುವ ಕಾರಣ ಇವತ್ತೆಲ್ಲ ಇದ್ರೆ ಇನ್ನೊಮ್ಮೆ ಸಿಗ್ಬಹುದು. ಎಲ್ಲೇ ಹೋಗಿ ಲಾಟರಿ ಟಿಕೆಟ್ ತೆಗೆಯುವ ಬದಲು ಇಲ್ಲಿ ವ್ಯವಹಾರ ಕುದುರಿಸಿಕೊಂಡ್ರೆ ಅದರಲ್ಲಿ sullia ದ ಎಲ್ಲ ಮೊಬೈಲ್ನವರು ಒಳ್ಳೆ ಸರ್ವಿಸ್ ಕೊಡುವವರು. ಆ ಬಗ್ಗೆ ನನಗೆ ತುಂಬಾ ಸಂತೋಷ. ಮೊಬೈಲ್ನ ಯಾರೆಲ್ಲ ಈ ಶಾಪಿನಲ್ಲಿ ಸರ್ವಿಸ್ ಇರ್ಬೋದು, ಸೇಲ್ಸ್ ಇರ್ಬೋದು, ಸಣ್ಣ ಸಣ್ಣ ಪರ್ಚೇಸ್ ಇರ್ಬೋದು, ಅದನ್ನು ಮಾಡಿದವರ ಎಲ್ಲ ಹೆಸರು ಮತ್ತು ಫೋನ್ ನಂಬರ್ ಬರೆದು ಇವತ್ತು ಇದರಲ್ಲಿ ಹಾಕಿದ್ದಾರೆ. ಇದನ್ನು ನಾವು ತೆಗಿಲಿಕ್ಕಿದ್ದೇವೆ. ಇದರಲ್ಲಿ ಯಾರಿಗೆ ಬರ್ತದೆ ಅವರ ನಸೀಬು ಒಳ್ಳೆಯದು. ಐಫೋನ್ ತರ್ಟೀನ್ ಒಳ್ಳೆ ಬಜೆಟ್ ಇದು ಇದು ತಗೊಂಡಿದ್ದಾರೆ ಐಫೋನ್. ನನಗೆಲ್ಲ ಐಫೋನ್ ಕೊಟ್ಟರು ನನಗೆ ಬೇಡ, ಅಷ್ಟು ತಜ್ಞತೆ ನನ್ನಲ್ಲಿಲ್ಲ, ನನಗೆ ಅಷ್ಟು ತಾಳ್ಮೆ ಇಲ್ಲ. ನಮಗೆ ಈ ಆಂಡ್ರಾಯ್ಡ್ ಸೆಟ್ ಯೂಸ್ ಮಾಡಿ ಮಾಡಿ ಅಭ್ಯಾಸ ಆಗಿದೆ. ಬಹುಶಃ ನನಗೆ ಒಂದು ವೇಳೆ ಬಂದರೆ ಅದನ್ನು ನಿಮಗೆ ಕೊಟ್ಟು ನಾನು ಆಂಡ್ರಾಯ್ಡ್ ಸೆಟ್ ತಗೊಳ್ತೇನೆ. ಸಂತೋಷ. ಎಲ್ಲರಲ್ಲಿ ಐಫೋನ್ ಹಿಡಿಯುವುದು ಅದೊಂದು ಈಗ ಒಂದು ಎಂತ ಹೇಳ್ತಾರೆ, ಒಂದು it's a prestige issue iPhone ಹಿಡಿಯುವಂಥದ್ದು. ಸೊ ನಿಮಗೆಲ್ಲ ಈ ವಿಶೇಷವಾಗಿ ಪಾಲುದಾರರಿಗೆ ಶುಭಾಶಯಗಳು. ಒಂದಷ್ಟು ನಿಮ್ಮ ನಮ್ಮ ಊರಿನ ಯುವಕರಿಗೆ ನೀವು ಉದ್ಯೋಗಾವಕಾಶ, ಸ್ಕಿಲ್ಡ್ ಲೇಬರ್, ಲೇಬರ್ ಎಲ್ಲರೂ ಕೊಡ್ತಾರೆ, ಲೇಬರ್ ಘಟದವರು ಬರ್ತಾರೆ, ಸ್ಕಿಲ್ಡ್ ಲೇಬರ್ ಅನ್ನು ನೀವು ಕೊಟ್ಟಿದ್ದೀರಾ. ಆತ್ಮೀಯ ಮಿತ್ರರು, ವ್ಯಾಪಾರಿ ಬಂಧು, ಬಂಡಸಾಲೆಯ ಅಶೋಕ್ ಪ್ರಭುಗಳು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ನಿಮಗೆ ಈ ಮೊಬೈಲ್ ಗ್ಯಾರೇಜ್ನವರ ಪಾಲುದಾರರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ ಸರ್. ಇನ್ನೊಮ್ಮೆ ಇದನ್ನು ನಾವು ರಾಫೆಲ್ ತೆಗಿಲಿಕ್ಕಿದ್ದೇವೆ. ಯಾರಿಗ ಬರ್ತದೆ ಅವರಿಗೆ ಶುಭಾಶಯಗಳು, ಯಾರಿಗಿಲ್ಲ ಅವರು ಇನ್ನೊಮ್ಮೆಗೆ ಅವಕಾಶ ಕಲ್ಪಿಸಿಕೊಡಿ. ನಿಮಗೆ ಶುಭ ಹಾರೈಸ್ತಾ ಇದ್ದೇನೆ ಮೊಬೈಲ್ ಗ್ಯಾರೇಜಿನ ಪಾಲುದಾರರಿಗೆ. ವರ್ತಕ ಬಂಧು, ಇಲ್ಲಿಯ ನಮ್ಮೆಲ್ಲ ವರ್ತಕ ಬಂಧುಗಳ ಬಗ್ಗೆ ಬಗ್ಗೆ ವರ್ತಕ ಬಂಧುಗಳ ಪರವಾಗಿ ನಿಮಗೆ ಮತ್ತೊಮ್ಮೆ ಶುಭ ಹಾರೈಸ್ತಾ, ನನಗೆ ಅವಕಾಶ ಮಾಡಿಕೊಟ್ಟ ನಿಮಗೆ sullia ವಾಣಿಜ್ಯ ಮತ್ತು ಕೈಗಾರಿಕೋದ್ಯಮಗಳ ಅಧ್ಯಕ್ಷ ನೆಲೆಯಲ್ಲಿ ನಿಮಗೆ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಬೆಳೆದು ನಿಂತಿರುವ sullia ಕ್ಕೆ ದೊಡ್ಡದಾಗಿ ಬೆಳೆದು ನಿಂತಿರುವ ಮೊಬೈಲ್ ಗ್ಯಾರೇಜ್ ಎಂಬ ಸಂಸ್ಥೆ ಈಗಾಗಲೇ sullia ದಲ್ಲಿ ಮನೆ ಮಾತಾಗಿದೆ. ಅದೇ ರೀತಿ ಹಬ್ಬ ಹರಿದಿನಗಳು ಸಾಧಾರಣಗಳು ಬಂದಾಗ ನಮ್ಮಲ್ಲಿ ಕಸ್ಟಮರನ್ನು ಆಕರ್ಷಿಸುವ ಕಾರ್ಯಕ್ರಮದಡಿಯಲ್ಲಿ ಇಂಥ ಕಾರ್ಯಕ್ರಮಗಳು ಲಕ್ಕಿ ಡ್ರಾ ಕೂಪನ್ಗಳನ್ನು ಆಯೋಜನೆ ಮಾಡಿದ್ದಾರೆ. ಅದೇ ರೀತಿ ಎಲ್ಲ ಬಂದು ಸಹಕರಿಸಿದಂಥ ಕಸ್ಟಮರ್ಗಳಿಗೆ ಒಂದು ಐಫೋನನ್ನು ಗೆಲ್ಲುವ ಅವಕಾಶವನ್ನು ಈಗ ಸದ್ಯದಲ್ಲಿ ಕೆಲವೇ ಕ್ಷಣಗಳಲ್ಲಿ ಡ್ರಾ ಮಾಡಲಿಕ್ಕಿದ್ದಾರೆ. ಅದೇ ರೀತಿ ಈ ಸಂಸ್ಥೆಗೆ ಎಲ್ಲ ರೀತಿಯ ಶುಭಾಶಯಗಳನ್ನು ಹಾರೈಸ್ತಾ ನಮ್ಮ ಮೊಬೈಲ್ ರಿಟೇಲ್ ಅಸೋಸಿಯೇಷನ್ನ ಸಕ್ರಿಯ ಸದಸ್ಯರಾಗಿರ್ತಾರೆ ರೆಹಮಾನ್ ರವರು. ಅದೇ ರೀತಿ ಸಂಸ್ಥೆ ಒಳ್ಳೆಯದಾಗಲಿ, ಒಳ್ಳೆಯ ಹೆಸರುವಾಸಿ, ಎಲ್ಲರಿಗೂ ಶುಭಾಶಯ.
ಎಲ್ಲರ ಒಂದು ಸಮ್ಮುಖದಲ್ಲಿ ನಾವಿದೀಗ ಇದನ್ನ ಡ್ರಾ ಮಾಡ್ಲಿಕ್ಕಿದ್ದೇವೆ.
ನೀವು ಈ ಕಡೆ ಬರ್ಬೋದು.
ಅದೃಷ್ಟವಂತರು ಯಾರು ಅನ್ನೋದನ್ನ ನಾವು ಪರೀಕ್ಷೆ ಮಾಡೋಣ. ಬನ್ನಿ ಸರ್, ನಮ್ಮ ಬಜಾಜ್ ಫಿನ್ಸರ್ವ್ ಇದರ ಮ್ಯಾನೇಜರ್ ಇದ್ದಾರೆ,
ಅಶೋಕಣ್ಣ
ಚಂದ್ರಹಾಸ್ ಅವರು ಕೂಡ ಇದ್ದಾರೆ, ಸೇಲ್ಸ್ ಮ್ಯಾನೇಜರ್ ಗಿರೀಶ್ ಅವರು ಇದ್ದಾರೆ. ಫಸ್ಟ್ ಈಗ ಪ್ರಥಮವಾಗಿ ತೆಗೆಯುವಂತದ್ದು ಐಫೋನ್ ತರ್ಟೀನ್. ಮೋಸ್ಟ್ಲಿ ನಂಗೆ ಬರ್ಲಿಕ್ಕೂ ಸಾಕು, ನಂಗೆ ಬಂದ್ರೆ ನೀವು ಹೇಳಿದಾಗೆ ನಾವು ಹೇಳುದಿಲ್ಲ, ವಾಪಸ್ ಕೊಡ್ತೇವೆ ಅಂತ ಹೇಳಿ ಕೊಡುದು ಇಲ್ಲ. ಸುಧಣ್ಣನಿಗೆ ಬಂದ್ರೆ ಆ ಐಫೋನ್ ನಂಗೆ ಬೇಕು, ನಿಮ್ಗೆ ನನ್ನ ಆಂಡ್ರಾಯ್ಡ್ ಮೊಬೈಲ್.
ಅದಾಗ್ಲಿ, ಅದು ರೊಟೇಷನ್ ಅಂತ ಮಾಡಿ.
ಓಕೆ, ಇದೀಗ ಎಲ್ಲರ ಸಮ್ಮುಖದಲ್ಲಿ ಬನ್ನಿ ಸರ್, ಬನ್ನಿ. ವಕೀಲರು ಬಂದಿದ್ದಾರೆ ನಮ್ಮ ಅಬೂಬಕರ್ ಅವರು. ಕೊಡಿ ಸರ್, ಅದೃಷ್ಟವಂತರು ಯಾರು ನೋಡೋಣ.
Nine nine six three two one double zero seven nine.
ಹೆಸರಿಲ್ವಾ sir? ಉಂಟು, ದೀಪಕ್ ಅಲ್ಲ ಅಲ್ಲ ಅಲ್ಲ, ದೇರಪ್ಪ ಅಂತ sir, Deepu plus P P A. Okay, ನಮ್ಮ ಅರಂಬೂರು, ಅರಂಬೂರಿಗೆ ಹೋಗಿದೆ, ಆರಿಟಿ ಗ್ರಾಮಕ್ಕೆ. ಎಸ್, ಕಾಲ್ ಮಾಡಿ, ನಮ್ಮ ಗ್ರಾಮಕ್ಕೆ ಬಂದಿದೆ ಸರ್ ಅಶೋಕ, ನಮ್ಗೆ ಹೆಮ್ಮೆ.
ಕಾಲ್ ಮಾಡಿ, ಕಾಲ್ ಮಾಡಿ,
ಎಸ್, ಪ್ರಥಮ ಬಹುಮಾನ ಐಫೋನ್ ತರ್ಟೀನ್. ಇಲ್ಲಿಗೆ ಫೋಕಸ್ ಮಾಡಿ ಇವರಿಗೊಮ್ಮೆ.
ಫೋನ್ ಮಾಡಿ.
Number four eight two, four eight two Aramburu ಭಾಗಕ್ಕೆ ಹೋಗಿದೆ. ಅದೃಷ್ಟಶಾಲಿಗೆ ಇದೀಗ ಕರೆಯನ್ನ ಮಾಡ್ತಾ ಇದ್ದಾರೆ. Loud speaker, loud speaker.
Hello Deepu, hello Deepu ಅವರಾ? ಮಜುಗುಂಡಿ. ಈ ನಂಬರ್ ಯಾರ್ದಮ್ಮ? ಇದು ನಾನು sullia ಮೊಬೈಲ್ ಗ್ಯಾರೇಜಿಂದ ಕಾಲ್ ಮಾಡೋದು. ನೀವು ಮೊಬೈಲ್ ಗ್ಯಾರೇಜಿಂದ ಏನಾದರೂ ವ್ಯವಹಾರ ಮಾಡಿದ್ದೀರಾ sullia ದಿಂದ? ಹಾ, ನಿಮಗೆ ಒಂದು ಐಫೋನು ತರ್ಟೀನ್ ಪ್ರೋ ಸಿಕ್ಕಿದೆ ಅಮ್ಮ. ತರ್ಟೀನ್.
ನಾಳೆ ಬರ್ತೀರಾ? ಅಲ್ಲ, ನೀವು ಬನ್ನಿ, ಸಂತೋಷ. ನೀವು ನಿಮ್ಮ ಹೆಸರು ಹೇಗೆ ಹೇಳಿ? ಆ ದೇವಪ್ಪ ನಾಯ್ಕರು. ನಮಸ್ತೆ ದೇವಪ್ಪ ನಾಯ್ಕರು, ಯಾನ್ ದಿವಾಕರ್ ರೈ ನಮಿಗಿ ಸರ್ ರಾಜ ನಿತ್ಯ ಮೊಬೈಲ್ ಗ್ಯಾರೇಜ್ ಇರುಳ್ಳೆ ಬೆಲೆಗೆ ಇರು. ಆ ಎಡ್ಡೆ ಅಣ್ಣೆ ಇರೇ ನಾನೊಂಜಿ ಹೊಸ ಮೊಬೈಲ್ ತಿಕ್ಕುದನೆ. ಹಾ, ಒಂಜಿ ಐವತ್ತೇನು ಅಜ್ಪ ಸಾವಿರ ರೂಪಾಯಿದ ಈರ ಅವೇ ಅಂಗಡಿಗೆ ಬಲ್ಲೆ ಅಕ್ಲೆಡ ಪಾತಿರ್ಲಿ ಎಲ್ಲ ಮಿನಿ ಅಂದೆ.
ಇದೀಗ ಚಿನ್ನದ ನಾಣ್ಯ ಯಾರ ಪಾಲಿಗೆ?
ಬಾರಿ ಶಿಸ್ತಿನ ಬರುತ್ತೆ. ಅಬ್ದುಲ್ ಹಮೀದ್ ಪೆರಾಜೆ ರಡ್ಲೆ ಅಣ್ಣ ಊರಿಗೆ.
ಅಬ್ದುಲ್ ಹಮೀದ್ ಪೆರಾಜೆ ಇವರಿಗೆ one zero one nine yes.
Peraje one zero one nine nine five nine one four nine five two three four. Abdul Hameed Peraje. Hello Abdul Hameed ಅಣ್ಣ, ನಮಸ್ತೆ. ನಾನು ಸುಧಾಕರ್ ರೈ ಪೆರಾಜೆ. ನಮಸ್ತೆ ದಲಜಿ. ಇತ್ತೆ ಮುಲ್ತ್ ಮೊಬೈಲ್ ಗ್ಯಾರೇಜ್ ಇರ್ದು ಇಂಚಿನ ತೊಂದಾರ ನಿಕ್ಲೆ? ಹಾ, ನಿಕ್ಲ್ನ ಚಾನ್ಸ್ ನಿಕ್ಲೆ ಪಿರ ಲಕ್ಕಿ ಲಕ್ಕಿ ಡ್ರಾಡ್ ಬಂಗಾರದ ನಾಣ್ಯ ತಿಕ್ಕದನು. Thank you, ಬಾರಿ ಸಂತೋಷ. ಆ ಗೊತ್ತಾಡು ಗೊತ್ತಾಡು, thank you. ಅದು ಎಂಕ್ಲ ದೆತ್ತ ಯಾನ್ಲ ಅಶೋಕ್ ಪ್ರಭುಕುಲು ಮತ ಸೇರ್ದು ದೆತ್ತದನಗ ಇರೆಗ್ ದ್ವಿತೀಯ ಬಹುಮಾನ ಮೊಬೈಲ್ ಗ್ಯಾರೇಜ್ ಚಿನ್ನದ ನಾಣ್ಯ. ಅವ್ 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 thank you, ದೇವರೇಟ ಅಲ್ಪಾಡು. ಇತ್ತೆ ವಿಷಯ ಎಂಚಿನ ಅಂದ್ ಪಂಡ ಪತ್ತು ಜನಟ ಪನೋಡು ಮೊಬೈಲ್ ಗ್ಯಾರೇಜ್ ನೀವು ವ್ಯವಹಾರ ಮಲ್ತದೆ, ಮೊಬೈಲ್ ಗ್ಯಾರೇಜ್ ಎಂಕಂದು ತಿಕ್ಕದನು ಬಂಗಾರದ ನಾಣ್ಯ ತಿಕ್ಕದನು. ಹಾ ಅಂದೆ ಸ್ಟೇಟಸ್ ಮಾಡ್ದ. ದೇವರೇಟ ಅಲ್ಪಾಡು. ದುಂಬು ಬಾರ್ದಾರಂತ. ಅವ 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 ಅಭಿನಂದನೆ. ಓಕೆ.
ವೀಕ್ಷಕರೇ, ನೋಡಿದ್ರಲ್ಲ ಇವತ್ತು ಮೊಬೈಲ್ ಗ್ಯಾರೇಜಲ್ಲಿ ನಡೆದಂಥ ಲಕ್ಕಿ ಕೂಪನ್ನ ಡ್ರಾ. ಆ ಲಕ್ಕಿ ಕೂಪನ್ ಡ್ರಾವನ್ನು sullia ದ ವರ್ತಕರ ಸಂಘದ ಅಧ್ಯಕ್ಷರಾದಂಥ ಪಿ ಬಿ ಸುಧಾಕರ್ ರೈಯವರು ಅದನ್ನು ನಿರ್ವಹಿಸಿದರು. ಜೊತೆಯಲ್ಲಿ ಮುಖ್ಯ ಅತಿಥಿಗಳಾಗಿ ಉದ್ಯಮಿಗಳಾದಂಥ ಅಶೋಕ್ ಪ್ರಭು ಅವರು ಕೂಡ ಬಂದಿದ್ದರು. ಅವರ ಒಂದು ಅಮೃತ ಹಸ್ತದಿಂದ ಇವತ್ತು ಲಕ್ಕಿ ಕೂಪನ್ ಡ್ರಾ ಮಾಡಿದರು. ಆ ಪ್ರಥಮ ಬಹುಮಾನವಾಗಿ ಐಫೋನ್ ತರ್ಟೀನ್, ಹಾಗೆ ದ್ವಿತೀಯ ಬಹುಮಾನ ಚಿನ್ನದ ನಾಣ್ಯ. ಏನು ನಮ್ಮ ಆಲೆಟ್ಟಿ ಗ್ರಾಮದ ಅರುಂಬೂರು ಭಾಗಕ್ಕೆ ಪ್ರಥಮ ಬಹುಮಾನ ಹೋಗಿದೆ, ದ್ವಿತೀಯ ಬಹುಮಾನ ಪೆರಾಜೆ ಕಡೆಗೆ ಹೋಗಿದೆ. ಈ ಎರಡು ಬಹುಮಾನದ ವಿಜೇತರು ಕೂಡ ನಮ್ಮ ಜೊತೆ ಆ ದೂರವಾಣಿಯ ಮೂಲಕ ಸಂಪರ್ಕ ಮಾಡಿದರು. ದೂರವಾಣಿಯ ದೂರವಾಣಿಯನ್ನು ಮಾಡಿ ಅವರಿಗೆ ನೀವು ವಿಜೇತರಾಗಿರುವಂಥ ವಿಚಾರವನ್ನು ತಿಳಿಸುವಾಗ ಅವಳು ಬಹಳಷ್ಟು ಸಂತೋಷವನ್ನು ಕೂಡ ವ್ಯಕ್ತಪಡಿಸಿದರು.